ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹ್ಞೂ ಬಿಡ್ರಿ, ನಮ್ಮಪ್ಪ ನಮ್ಮ ಇದ್ದಾಗ ಎಂಥ ಚಂದಿದ್ದೆ. ನಮ್ಮಪ್ಪ ದುಡ್ಕೊಂಬರ್ತಿದ್ರೆ ನಮ್ಮ ಅವ್ವ ಮಾಡಿ ಹಾಕ್ತಿದ್ದು ತಿಂದು ಕುಂತು ಅಡ್ಡಾಡ್ತಿದ್ದೆ. ಅದ್ರ ನಮ್ಮ ದೋಸ್ತರು ಸೇರಿಬಿಟ್ರೆ ಮುಗಿದ ಹೊತ್ತ. ಬೆಳಿಗ್ಗೆ ಒಂದು 90, ಮಧ್ಯಾಹ್ನ ಒಂದು 60, ಮತ್ತು ರಾತ್ರಿ ಎರಡು ಕ್ವಾರ್ಟರ್ ಹೊಡೆದು ನಿಂತು ಕ್ಯಾಕಿ ಹೊಡೆದ ಮಗ ನಾನು. ಬೆಳಿಗ್ಗೆದ್ದು ಕುಡ್ದ ಜೀವನ ಮಾಡವ. ಇಂಥದ್ರ ನಮ್ಮ ಅಪ್ಪ ನಮ್ಮ ಅವ್ವ ಸತ್ತ ಮೇಲೆ ದುಡಿದು ಹೆಂಗಂತ ಒಂದು ಗೊತ್ತೇ ಇಲ್ಲ ನನಗೆ. ಅದ್ರಾಗ ನಮ್ಮಪ್ಪ ನಮ್ಮವ್ವ ಇದ್ದಾಗ ಆಸ್ತಿ ಶಿಸ್ತು ಮಾಡಿಬಿಟ್ಟಾರ. ಒಂದು 10 ಎಕರೆ ನೀರಾವರಿ ಜಮೀನು ಐತಿ, ಅದ್ರಾಗ ಮತ್ತೊಂದು 10 ಎಕರೆ ಹಂಗೆ ಹಂಗೆ ನಡ್ದೈತಿ. ಒಟ್ಟೆ 20 ಎಕರೆ ಬಿಟ್ಟು ಹೋಗ್ಬಿಟ್ಟಾರ. 10 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟ ನಮ್ಮಪ್ಪ. ಅದ್ರ ನಮ್ಮ ದೋಸ್ತನ ಕೇಳಿದೆ, ದೋಸ್ತ ನಮ್ಮಪ್ಪ ನಮ್ಮವ್ವ ಅಂತೂ ಸತ್ತು ಹೋಗ್ಯಾರ, ಬಟ್ ಈ ಆಸ್ತಿ ಡಬಲ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಅಂದೆ. ನಮ್ಮ ದೋಸ್ತ ಭಾರಿ ಇದ್ದ, ಹೇಳ್ದ, ದೋಸ್ತ ವಿಚಾರ ಮಾಡಕ್ಕೆ ಹೋಗ್ಬೇಡ, 3 ಎಕರೆ ಹೊಲದ ಕಾಗದ ಪತ್ರ ತೊಗೊಂಬಾ, ಬೆಳಿಗ್ಗೆ ಅನ್ನೋದಕ್ಕೆ 9 ಎಕರೆ ಮಾಡಿ ಹೋಗಿತೀನಿ ಅಂತಂದ. ಏನೋ ಮಾಡ್ತಾರೆ ಬಿಡಂತ ಹೋಗಿ ಅವ್ನ ಕೈಯಾಗ 3 ಎಕರೆ ಕಾಗದ ಪತ್ರ ಕೊಟ್ಟೆ. ಆ ಮಂಗ್ಯನ ಮಗ ತೊಗೊಂಡು ಓಸಿ ಆಡ್ಯಾನ. ಅವ 22 ಗಾಡ್ಯಾನ. ಬೆಳಗ್ಗೆ ಹೋಗಿ ನೋಡ್ತೀವಿ 27 ಆಗಿತ್ತು. 3 ಎಕರೆ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತದು. ಮುಂದೆ ಹೆಂಗೆ ಹೋ ದೋಸ್ತ ಅಂದೆ. ಓಸಿರ ಕೈ ಬಿಟ್ರೆ ನಾ ಇಸ್ಪಿಟ್ಟವ್ರ ಕೈ ಹಿಡಿತಾರ, ಬಾ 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 ಅಂತಂದ. ನಡಿ ಹೋಗುನು ಅಂತಂದೆ. 3 ಎಕರೆ ತೊಗೊಂಡು ಹೋದ್ವಿ, ಅವರು ಒಳಗಂದ್ರೆ ತೊಗೊಂತಾರ, ಹೊರಗಂದ್ರೆ ಜಕ್ಕೊಂತಾರ, ಹಂಗೆ ಹಿಂಗೆ ಮಾಡಿ ಅದೊಂದು 3 ಎಕರೆ ಹೊಯ್ಕೋತ ಹೋತು. ಇನ್ನೊಂದು 14 ಎಕರೆ ಉಳ್ದತಿ. ಇನ್ನು ನಮ್ಮ ದೋಸ್ತರ ಕೈ ಸಿಕ್ಕರೆ ಅದನ್ನು ಸತ್ಯನಾಶ ಮಾಡ್ತಾರ ಅಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಈ ಊರಾಗ ಒಂದು ಯಾವ್ದಾರ ಸುಂದರವಾದ ಹುಡುಗಿನ ಮದುವೆಯಾಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿ ಆಸ್ತಿ ಪಾಸ್ತಿ ಆಕೆಗೆ ನೋಡಾಕ ಹಚ್ಚಿ ನಾವು ಆರಾಮ್ ಅಡ್ಡಾಡಿದ್ರೆ ಆತು. ಬೆಳಗಿಂದ ಅಡ್ಡಾಡಕತ್ತೀನಿ, ಒಂದು ಮನಿ ಬಾಡಿಗೆ ಸಿಗವಲ್ಲು ನನಗೆ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ದು. ಇನ್ನೂ ಎಷ್ಟೊತ್ತರ ಅಡ್ಡಾಡ ಅವ್ವಾ, ಈ ಕಡೆ ಒಂದು ಯಾವುದೋ ಹುಡುಗಿ ಬರಾಕತ್ತಲ್ಲ, ಬಾರ್ಲಿ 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 ಬಾರ್ಲಿ, ಆಕೆನ ತಿಳ್ಕೊಂಡ್ರ ಆತ. ಬಾವಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದ್ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे ए धोखे ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ನಿನ್ನ ಊರ ಊರ ಊರ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ.
I love you.
ನೀನು ಹೋಗೋದು ಹೊಗ್ಗಿ ಉಣ್ಲಿ, ನೀನು ಬರಬಾರ್ದು ಬಂದ್ ಹೋಗ್ಲಿ, ನಿನ್ನ ಚಟ್ಟಕ್ಕಪ್ಪಿ ಬಿಡ್ಲಿ. ಏಯ್, ಕಣ್ಣಿನ ಕಾಣಿಸ್ತಾವಿಲ್ಲ.
ಆದ್ವ ಇನ್ನೂ ಅದಾರಿ ಇವು. ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಟು ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಇದು ಯಾವ ನಮನೆ ಕಾಡಬೇಡ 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 ಅಂತ ಹಚ್ಚಿರಿ ನೀವು. ನೋಡ್ರಿ ಮೇಡಮ್ ಅವ್ರು, ನಾ ನಿಮ್ಮ ನೋಡಿದೆ, ನಮಸ್ಕಾರ ಮೇಡಮ್ ಅನ್ನೋದಕ್ಕೆ ಬಂದು ಧಕ್ಕನ ಹಾದ ಬಿಟ್ರಿ ನೀವು.
ಆ.
ಅಪ್ಪ ಎಷ್ಟು ಚಂದ ಹಾದ್ರಿಪ್ಪ, ಹಂಗ ಮೆತಾಗದ್ರಿ, ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತು.
ಹೌದಾ? ಹಾ. ಯವ್ವಾ, ಹಾಸ್ಲಾರ್ ಗಾದ್ ಬಂದ್ ಹಾಸಂಗಾತ.
ಹ್ಞೂ, ಅದು ಹೊಸ ನಮನೆ ಗಾದಿ ಬಂದ್ರು ಡೊಲ್ಲುಮ್ ಅಂತಂದು ಅದ್ರ ಮೇಲೆ ಮಕ್ಕೊಂಬಿಟ್ರೆ ಮನುಷ್ಯ ಕಣ್ಣು ಮುಚ್ಚಿ ಬಾಯಿ ತೆಗಿತಾನಂತ.
ಹೌದಾ? ಕಣ್ಣು ಮುಚ್ಚಿ ಬಾಯಿ ಎಗ್ತ ಎಗ್ ತೆಗಿತಾನ. ಬಾ, ಗಾದಿ ಕಿತ್ತ ಹತ್ತತೈತಿ, ಬಾ ಕುಂಡ್ರ ಬಾ.
ಅಲ್ಲೇ ಸುರಂಗ್ ಸುರಂಗ್ ಹೊಡೆದ್ಬಿಡ್ತೀನಿ ನಾ. ತಲೆ ಹೊಡ್ರು ಚಿಂತಿಲ್ಲ ನಂದು. ಹ್ಞೂ, ತತ್ತುಕೋ.
ಬಾ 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 ಕುಂಡ್ರ ಬಾ ಇಲ್ಲಿ.
ಒಲೆ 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 ಸಾಕು ಒಲೆ ಬಂದೆ.
ಬಾ, ಖಾಲಿ ಐತಿ, ಬಾ ಬಾ. ಏಯ್!
ಅಂದ್ರೆ ಏನ್ರಿ ಮೇಡಮ್ ಅವ್ರ ಕಾಲಿಗೆ ಎತ್ತಕತ್ರಿ, ಸೆಂಟ್ರ್ ಬೇರಿಂಗ ಜಾಮ್ ಮಾಡ್ಬೇಕಂತ ಮಾಡ್ರಿ ನಮ್ದು.
ಆ?
ಹಂಗೆ ಕಾಲು ಎತ್ತಬೇಡ್ರಿ, ಎಲ್ರಿ ಸೆಂಟ್ರ್ ಬೇರಿಂಗ ಜಾಮ್ ಆದ್ರೆ ಏನು ಮಾಡೋದು ನಾವು? ಬೇಡ ಮೇಡಮ್ ಅವ್ರ, ತಪ್ಪು ತಿಳ್ಕೊಬೇಡ್ರಿ.
ಹಾ.
ಅಂದಂಗೆ ನೀವು ಇದವ್ರವ್ರನ್ರಿ?
ಹೌದ್ರಿ, ನಾ ಇದೇ ಊರಾಕಿರಿ.
ಚಲೋ ಆತ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಯಾಕ?
ಇಲ್ಲೇ ಒಂದು ಮನಿನ ಬಾಡಿಗೆ ಬೇಕಾಗಿತ್ತು ನನಗೆ, ಸಿಗ್ಬೋದನ್ರಿ?
ಏ, ಮನಿ ಬಾಡಿಗಿರ್ಯಾ? ಅಲ್ಲ, ಈ ನಮ್ಮನಿ ಬಗ ಕಬ್ರಿಗೆಟ್ಟ ಆದ್ರ ಸಿಗ್ತಾವನು.
ಹ್ಞೂ,
ಹೋಗ್ಬೇಕು, ಓಣಿ ಓಣಿ ತಿರ್ಗಾಡ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಮನಿ ಹಿಂದ್ ಹೋಗಿ ನೋಡ್ಬೇಕ.
ಅಪ್ಪ
ಯಾವ್ದು ಬಚ್ಚಲ್ ಮೋರಿ ಒಣಗಿರ್ತೈತ್ಲ ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ಏ ನೀವು ಹೇಳ್ದಂಗೆ ಮುಂದಟ್ಟ ಅಲ್ರಿ,
ಮಳಿ ಒಂದ್ ಭಾಳ ಆಗೈತಿ ಅಲ್ರಿ ಅದಕ್ಕೆ.
ನೀವು ಹೇಳ್ದಂಗೆ ಮುಂದಟ್ಟ ಅಲ್ರಿ, ಹಿಂದೂ ಅಡ್ಡಾಡಿದ ಮಗ ನಾನು.
ಹಾ.
ಆದ್ರೆ ಒಂದು ಬತ್ಸಲ್ ಮರಿ ಒಣಗಿದ್ದಿಲ್ರಿ. ಯಾಕಂದ್ರೆ ಜಿಟಿ ಜಿಟಿ ಮಳೆ ಐತಲ್ಲ, ಎಲ್ಲ ಹಸಿ ಆಗಿಬಿಟ್ಟಾವು.
ಅಯ್ಯೋಯ್ಯೋ.
ಅದ್ರ ಸಂಬಂಧ ನಾನು ಬಿಡಲಿಲ್ಲ ಮಗ, ಎಲ್ಲ ಅಡ್ಡಾಡ್ಕೋತ ಹೋದಿ. 8ನೇ ಗಲ್ಲಿಗೆ ಹೋದನ್ರಿ.
ಹ್ಞೂನ್ರಿ.
ಅಲ್ಲಿ ಒಂದು ಬೋರ್ಡ್ ವಿಚಿತ್ರ ಓದಿದ್ದೆ ನಾನು.
ಏನ್ರಿ ಅದು?
ಅಲ್ಲಿ ಮನಿ ಮ್ಯಾಳಿಗೆ ಮೇಲೆ ಬರೆದಿತ್ತು, ಮನೆಯನ್ನು ಬಾಡಿಗೆ ಕೊಡುದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುದಿದೆ ಅಂತ ಬರೆದಿದ್ದವ.
ಹಾ. ಯವ್ವಾ.
ಹಾ, ನೀವು ಹೆಂಗೆ ಆಶ್ಚರ್ಯಪಟ್ರೆ ನಾನು ಹಂಗೆ ಆಶ್ಚರ್ಯಪಟ್ಟೆ.
ಹ್ಞೂ.
ಅಲ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರೆ, ಸ್ಪೀಕರ್ ಬಾಡಿಗೆ ಕೊಡ್ತಾರೆ, ಕ್ಯಾಶು ಪ್ಯಾಡ್ ಗೀಡ್ ಎಲ್ಲ ಬಾಡಿಗೆ ಕೊಡ್ತಾರ.
ಹೌದ್ರಿ ಹೌದ್ರಿ ಹೌದ್ರಿ.
ಆದ್ರೆ ಈ ಮಗ ಮಗಳನ್ನ ಬಾಡಿಗೆ ಕೊಡ್ತಾನಕತ್ತಾನಲ್ಲ, ಏನು ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಬಾಡಿಗೆ ಕೊಡ್ತಾನೋ?
ಆ.
ನಾನು ಮಗ ಶಿಸ್ತು ಬರಗೆಟ್ಟಿದ್ದೀನಿ ರೀ.
ಹ್ಞೂನ್ರಿ.
6 ತಿಂಗಳು ಗುತ್ತಿಗೆ ಹಾದ್ರ ಆತ ತಿಳ್ಕೊಂಡು ಮ್ಯಾಲೆ ಬಿಟ್ಟು ತಳಗ ಬಡದೆ.
ಏ, ಏನ್ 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 ಏನು?
ಬಾಕ್ಲಾ ಬಾಕ್ಲಾ ಬಾಕ್ಲಾ.
ಯಾರು ಬಂದ್ರು ಯಾರು ಬಂದ್ರು ಯಾರು ಬಂದ್ರು?
65ರಿಂದ 70 ವರ್ಷದ ಮುದುಕ್ ಬಂದ ಹಾ ಹಾ ಹ್ಞೂ ಹ್ಞೂ ಮಾಡಿದ. ನಿನ್ನ ಭಾಷೆ ಯಾವ ಮಂಗ್ಯನ ಮಗ ಅರ್ಥಕ್ಕೆ ಹೋಗೋ ಕಡೆಯಿಂದ ಓಡಿ ಬಂದ್ಬಿಟ್ಟೆ ನಾನು.
ಆ ಮನಿ ನಮ್ದರಿ. ನಮ್ಮ ಅಪ್ಪನ ಕಣ್ಣು ಕಾಣಂಗಿಲ್ರಿ, ಚಾಸ್ಮ ಇಲ್ದ ಹಂಗ ಬರ್ದು ಬಿಟ್ಟನ್ರಿ ಅವ.
ಅಯ್ಯೋ ಪಾಪ, ಮಾಮಾಸ್ತ್ರಿ ಅವ್ರ ಕಣ್ಣು ಕಾಣಂಗಿಲ್ಲ.
ಅವ ಮಾಮ.
ಅದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ಲ, ಮಾಮಾರ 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 ಅಂತ. ಅದಕ್ಕೆ ಹೇಳಿದೆ.
ಆ ನಮನಿ ನಮ್ದರಿ.
ಹೌದ್ರ್ಯಾ, ಚಲೋ ಆತ್ರಿಪ್ಪ, ಪುಣ್ಯ ಆತ್ಲಿ.
ಹ್ಮ್.
ಹೆಂಗಾರ ಮಾಡಿ ಆ ಮನೆ ಬಾಡಿಗೆ ಕೊಡಿಸ್ರಪ್ಪ, ಪುಣ್ಯ ಬರುತ್ತೆ ನಿಮ್ಗೆ.
ನಮ್ಮಪ್ಪಗೆ ಹೇಳಿ ನಿಮಗ ಕೊಡಿಸಿ ಬಿಡ್ತೀನಿ, ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ.
Thank you madam.
ಅಂದಂಗ ನೀವೇನು ಕೆಲಸ ಮಾಡ್ತೀರಿ?
ಏ ನಾವೇನು ಮಾಡ್ತೀರಿ, ದೋಸ್ರೆಲ್ಲ ಕೊಡ್ತೀರಿ. ಬೆಳಗ್ಗೆ ಒಂದು 90, ಮಧ್ಯಾಹ್ನ ಒಂದು 30, ಒಂದು ಸಿಗಡಿ.
ಆ
ಈಕಿ ಮುಂದೆ ಹೆಂಗೆ ಹೇಳುದು ಮರಿ ಅದನ್ನ? ಹುಡುಗಿ ನೋಡಿ ಆ ಶಿಸ್ತು ಕಟದ ಬಗರಿದ್ದಂಗೆ ಐತಿ. ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಕಡೆ ಜಕ್ಕುಳ್ದ. You see madam, look at me, I am primary school teacher you know.
ಆ Primary ಪಿರ್ಮೇರಿ
ಹಾಂ, ಪಿನ್ ಹಾಕಾಕು ನೋಡ್ರಿ ಅಂದೆ ನಾನು.
ಮತ್ತೆ?
ಯಾಕೆ ಸಾಲಿ ಗುಡಿ ಕಲ್ತಿರಿಲ್ಲ ನೀವು? ತಮಸ ಬಾಟ್ಲಿನ ಅಡಿ ಬೆಳತನಕ ಹೊಯ್ಕೊಂಡ್ರು ಗುರ್ತಾಗಲಿಕ್ಕಿಗೆ.
ಹ್ಮ್
ಮೇಡಮ್ ಅವರ, ನಾನು ಕನ್ನಡ ಶಾಲೆ ಮಾಸ್ತರ್.
ಹಾ, ಯವ್ವ ನಿಮ್ಮ ಮಾಸ್ಟರ್
ನೋಡೇ ಇಲ್ಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲ್ಲ, ನೋಡಿಲ್ಲ ಅನ್ಕೊಳ್ಳಿ ಎತ್ಕೊಂಡು ಮೇಡಮ್ ಅವರ. ಹಂಗೆ ಎತ್ತಿ ಬರಾಕ್ ಹೋಗ್ಬ್ಯಾಡ್ರಿ.
ಯಾಕ್ರಿ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾಕ ನಾ ಎತ್ತೀನ್ರಿ ಬೇಕಾದಂಗ ನಂದಿದು.
ಅಯ್ಯಪ್ಪ, ಅದು ನಿಮ್ಮದ, ಆದ್ರೆ ಅದು ನಮ್ದಾಗ ಬರಂಗಿಲ್ಲಲ್ಲ. ಅದಕ್ಕೆ ತಾಳಿ ಕಟ್ಟಿದ ಮೇಲೆ ನಮ್ದಾಗ. ಮುಂದೆ ಮುಂದೆ ಮುಂದೆ.
ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ಮ ಕೈಯಾಗ ಯಾರ್ಯಾರು ಕಲ್ಸಿರಿ, ಎಷ್ಟೆಷ್ಟು ಮಂದಿ ಕಲ್ಸಿರಿ ಇಷ್ಟು ದಿನ?
ಮೇಡಮ್ ಅವ್ರ ನನ್ನ ಕಡೆ ಕಲ್ತವ್ರು ಎಷ್ಟೆಷ್ಟು ಉದ್ದುದ್ದು ದೊಡ್ಡ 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 ಹೋಗ್ಯಾರ ಗೊತ್ತನ್ರಿ ನಿಮ್ಗೆ?
ಎಲ್ಲೆಲ್ಲಿ ಹೋಗ್ಯಾರಿ?
ಏ ಮೇಡಮ್ ಅವ್ರ, ನೀವು ಬರ್ಬೇಕಾದ್ರೆ ನೋಡಿರ್ಬೇಕು, ಆಮ್ಲೆಟ್ ಎಲ್ಲ ಅಂಗಡಿ ಹಚ್ಚಿದ್ರಲ್ಲ, ಯಾರ ಕಡೆ ಕಲ್ತಾರ ಅಂದ್ರೆ ನನ್ನ ಕಡೆ ಕಲ್ತಾರ ಅವರು.
ಆ ಯಾರು ಒಂದು ಯವ್ವಾ ನಿಮ್ಮ ಕಡೆ.
ಬೇಕಾದ್ರೆ ನೀವು ಹೋರಿ, ಡಬಲ್ ಆಮ್ಲೆಟ್ ಹಾಕಿ ಕೊಡ ಅಂತ ಹೇಳ್ರಿ ಅವಂಗ.
ಆ ಆ
ಒಂದ ತತ್ತಿ ಹೊಡೆದಾಕ ಉಳ್ಳಾಗಡ್ಡಿ ಮೆಣಸಿನಕಾಯಿ ಶಿಸ್ತು ಹೋಗಿ ಹಂಚಿನ ತುಂಬ ಮಾಡಿ ಕೊಟ್ಬಿಡ್ತಾನ. ಎರಡು ತತ್ತಿ ಎಕ್ಸ್ಟ್ರಾ ಹಾಕಿರಂದ್ರೆ ಸುಮ್ಮ ರೊಕ್ಕ ಕೊಟ್ಟು ಬಂದಿರ್ಬೇಕು ನೀವು, ಹಂಗದ ನಾವು.
ಯವ್ವಾ, ಇಷ್ಟೆಲ್ಲ ಮುಂದೆ ಮುಂದೆ ಹೋಗ್ಯಾರ ನಿಮ್ಮ ಕೈಯಾಗ ಕಲ್ತವ್ರು.
ಏ ಭಾಳ ಕೆಟ್ರಿ,
ನಾನು ಕಲ್ತಿದ್ರೆ ಇನ್ನೂ ಎಷ್ಟೆಷ್ಟು ಎತ್ತರಕ್ಕೆ ಹೋಗಿದ್ ನೀವು ಯಾರಿಗ್ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಾ ಎಲ್ಲ ಹೇಳ್ಕೊಡ್ತೀನಿ ಬರ್ರಿ.
ಯಾ ಹೋಗ್ರಿ, ಕಲಿ ವಯಸ್ಸಿನಾಗ ಕಲ್ತಿಲ್ಲ, ಈಗ ಕಲತ್ ನಾನೇನ್ ಮಾಡ್ಲಿ?
ಏ ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ ಮೇಡಮ್.
ಬರಾಬರಿ ಐತ್ರೆ?
ಬರೇ 3 ತಿಂಗಳದಾಗ ಮುಂದೆ ತರ್ತೀನಿ ನಾನು.
ಯವ್ವ, 3 ತಿಂಗಳದಾಗ?
ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರೆ ಅವ.
ಹ್ಞೂನ್ರಿ.
ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ.
ಓ, ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ಏನ್ರಿ ಇದು? ಆಯ್ತು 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 ಆಯ್ತು.
ಆಯ್ತು ಆಯ್ತು ಆಯ್ತು, thanks.
ನಾಳೆ ಬರೋ ಮುಂದೆ ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತೊಗೊಂಬಂದ್ಬಿಡ್ತೀನಿ.
ಏ ಇಲ್ಲೇ ಫೇಲ್ ಆದ್ರಿ ನೀವು.
ಯಾಕ್ರಿ?
ಎಂಥ ಸ್ಟೆಪ್ ಬೈ ಸ್ಟೆಪ್ ಚಂದ ಹೊಂಟಿತ್ತಿಲ್ಲ ಇದು.
ಹಾ
ಮತ್ತೆ ಯಾಕೆ ಪುಸ್ತಕ ನಮ್ಮ ನೋಡ್ರಿ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಇಂಕಲಿ ಪೆನ್ ನಡೀದಿಲ್ಲ.
ಹಾ, ನಡೆಯಂಗಿಲ್ಲ.
ಹಾಂ, ಬರೀ ನಮ್ಗೆ ಒಂದ ಬುಕ್ಕು, ದಾಂಪತ್ಯ ಜೀವನದ ಸಮಸ್ಯೆಗಳು
ಮತ್ತೇನ್ ಒಂದ ಯಾವ್ದ್ರದು? ಓ, ದಾಂಪತ್ಯ ಜೀವನದ ಅಮಾಸೆಗಳು.
ಇಲ್ಲ ಹುಣ್ಣಿಮೆಗಳು ರೀ. ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸೆಗಳು.
ಹಾಂ, ಅಮಾಸೆಗೆ ಹುಟ್ಟಿರಲ್ಲ ನೀವು. ತೊಗೊಂಬಂದ್ಬಿಡ್ರಿ ಸಾಕು, ಕರೆಕ್ಟ್ ಆಗತ್ತೆ.
ಆಯ್ತು, ಹಂಗಾದ್ರೆ ನಾನು ಎಷ್ಟು ಗಂಟೆಗೆ ಯಾವಾಗ ಬರ್ಬೇಕ್ರಿ?
ನೀವು ಬರ್ಬೇಕಾಗಿದ್ದು ಎಟ್ ಅಬೌಟ್ 9:30 ಬಂದ್ಬಿಡಿ.
ನಾಯಿ ತಾಟ್ಯಾ? ನಮ್ಮ ಮನ್ಯಾಗ ನಾಯಿ ತಾಟ ಇಲ್ರಿ.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ಐತಿಲ್ಲ, ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡಿ, ಎಣ್ಣೆ ಚೊಯ್ಕೋತೋಕಿ ನಿಮ್ಮ ಹೆಸರ್ಲೆ.
ಯಾ ಐತೆ ಐತ್ರಿ.
ನಾಯಿ ತಟ್ಟಿ ಆ ಮಂಗನ ಮಗ ಕೇಳಿದ್ದಿ ಮಗ.
ಹ್ಞೂ ರೀ.
9:30, ಓ ಸಾರಿ, ನೀವು ಸಾಲಿ ಕಲ್ತಿಲ್ಲಲ್ಲ.
ಇಲ್ರಿ.
9:30ಗೆ, 9:30ಗೆ
ಓ ಆಯ್ತು ಆಯ್ತು ರೀ, ಬೆಳಿಗ್ಗೆ 9:30 ಜಲ್ದಿ ಬಂದ್ಬಿಡ್ತೀನಿ ರೀ.
ಅಲ್ಲಿ ಕೊಯ್ತಾ ತೊಗೊಂಡು ಕಬ್ಬು ಕಡ್ಯಾಕ ಬರಕೇನ? ರಾತ್ರಿ ಬಾ, ರಾತ್ರಿ, ನೀ ರಾತ್ರಿ ಬಾ, ರಾತ್ರಿ ಬಾ ಅಂದೆ.
ಆಯ್ತ್ರಿ, 4 ಮಂದಿನ ಗೆಳತಿಯರ್ ಕರ್ಕೊಂಡ ಬಂದ್ಬಿಡ್ತೀನಿ.
ಇಲ್ಲೇ ಫೇಲ್ ಆತ್ ನೋಡು.
ಯಾಕ್ರಿ?
4 ಮಂದಿ ಬಂದ್ರೆ ಅದು ಹಂಚಿ ಹೋಗಿಬಿಡುತ್ತದು.
ಏನ್ರಿ ಅದು ಹಂಚ್ ಹೋಗೋದು?
ವಿದ್ಯೆ ಹಂಗೆ ಹಂಚು ಮಾಡಿದ್ರೆ ಅದು ಒಬ್ರಿಗೆ ತುಂಬಕ್ಕದು.
ಓಹೋ,
ಅಂದಾಗ ಅವ್ರು 3 ತಿಂಗಳಿಗೆ ಬರ್ತಾರೆ ನೋಡ್ರಿ.
ಆಯ್ತ್ರಿ ಆಯ್ತ್ರಿ.
ನೀವೇನ್ರ ಹ್ಞೂ ಅನ್ನೋದತ್ತಂದ್ರೆ ಅವ್ರು ಗೆಳತರ ಕರ್ಕೊಂಡ್ ಬರ್ತಂದ್ರೆ ಒಟ್ಟ 9 ತಿಂಗಳಿಗೆ 3 ಮಂದಿನ ಮುಂದೆ ತರ್ತನಾತ.
ಹಾ, 3 ತಿಂಗಳದಾಗ ಮುಂದೆ ತರ್ತೀರಿ?
ಎಷ್ಟ ತ್ರಾಸಾರು ಚಿಂತಿಲ್ಲ, ನಾನೇ ಹೋಗ್ಕಿಂತ.
ಆಯ್ತು ಬಿಡ್ರಿ, ಹಂಗಾದ್ರ ಅವ್ರನ್ನ ಕರ್ಕೊಂಡ್ ಬಂದ ಪಟ್ನ ನಾನು ಒಬ್ಬಾಕಿ ಬಂದ್ಬಿಡ್ತೀನಿ ರೀ.
ಓಕೆ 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 ಮೇಡಮ್.
ಹ್ಞೂ ಹೇಳ್ರಿ.
ಅಂದಂಗೆ ಮೇಡಮ್ ಅವ್ರೆ, ಈ ರಣಧೀರನ ಬಗ್ಗೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯ ಏನಂತ?
ಅಲ್ಲ, ನೀವು ನೋಡಿದ್ರ ಇಂಥ ಸ್ಮಾರ್ಟ್ ಬಾಯಿ ಹುಡುಗ, ಗಿಡ್ಡ ಅಲ್ಲ, ಇಂಥ ಹುಡುಗ ನನಗೆ ಯಾಕೆ ಸಿಕ್ಕಿಲ್ಲ ಅಂತ ವಿಚಾರ ಮಾಡಕತ್ತಿದ್ದೆ ನಾನು.
ಸಿಕ್ಕಿರಲ್ರಿ, ಸಿಕ್ಕಿ ನೀವು ಯೂಸ್ ಮಾಡ್ರಿ.
ಹಿಂಗಂದ್ರೆ ಏ ನಿಮ್ಮಂಥ ಹುಡುಗನ ಪ್ರೀತಿ ಮಾಡಿ ಮದುವೆ ಆಗ್ಬೇಕು ಅನ್ನೋದು ಭಾಳ ಆಸೆ ಐತ್ರಿ ನನಗೂ.
ಹ್ಞೂ ಹೌದ್ರ್ಯಾ?
ಹ್ಞೂನ್ರಿ.
ಯಪ್ಪ ಈಗ ಹ್ಞೂ ಅಂದ್ಬಿಟ್ರಿ ನಡ್ರಿ ಹೊಡ್ರಿ ಸರ. ಯಾವ್ದು ಬೇಕಾದ ಹಾಡು ಹಾಡಿಬಿಡ್ರಿ ಹೇಳ್ತನ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ.
ಜರ್ಸ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರದಂಗಕ್ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಕೊಡಿಸಿದ ಕಾಲಗೆಜೆ ಕೈಯಾರ ಬೇಚಿ ಭಗದನ ಬಲಿಯಾಗ, ಮಂದೆಯ ಮಾತ ಮನ್ನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ.
ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತಲೆಗೆ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕದೆ ಏನ ಬಲೆಗೆ. ಸಿಗರೆಟ್ ಸೇತಿನ ಸೇರೇನ ಕುಡಿತೀನಿ ಅದು ನಿನಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವ್ರ ಆನಿ ಮಾಡಿ ಮನಸ್ಸಿಂದ ಹೇಳತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಏನ್ರಿ? ಯಾಕೇನೈತ್ರಿ?
ಅದು ಲಾಲ ಲಾಲ ಬರೋಬ್ಬರಿ ಆಗ್ಲಿಲ್ಲ. ಬರ್ರಿ.
ಅಲ್ರಿ, ಡ್ಯಾನ್ಸ್ ಅಷ್ಟೇ ಯಾಕೆ ನೋಡಿದ್ರಿ? ನಿಮ್ ನೋಡಿದ್ರ ಮಳ್ಯಾಗ ತಪ್ಕೊಳಂಗಾಗತೈತಿ.
ನಾನು ನೋಡಿದ್ರಿ ನಾನ್ರೆ
ಬರ್ರಿ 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 ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ಈ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ.
ಆ
ಇನ್ನೆಲ್ಲ ನಾನಲ್ಲ, ದೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಆಹಾ ಆ ಹ್ಮ್ ಅಲ್ಲ, ಬೋಳ್ ಬೋಳ್ ಬೋಳ್ತಲಿ ಮಲಕ್ ನಾನು ತಲೆಯಾಗ ಒಂದು ಕೂತಿಲ್ಲ, ಬೋಳ್ತಲಿ ಮಲಕ್ ನಾನಲ್ಲ.
ನಮ್ ತೋ ಸುನಾಯಿ ಹೋಗ. ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು?
ಚಂದ ಕಾಣಕ ಬೇಕ.
ಹಾ, ಉಳ್ಕೆದೆಲ್ಲ ಸುದ್ದದವಿಲ್ಲ, ಕೈಯ ಕಾಲ ದೊಡ್ಡದಾಗಾಕ ನಿಮಗ.
ಏನ ಆಗಾಗ ತಲ್ಯಾಗ ಕೂದ್ಲಿಲ್ಲ, ಟಕಳೆ ಹಳೆ ಟಕಳೆ,
ಮತ್ತೆ ಅವ ಬಂದ ಬಾರೋ ದೋಸ್ತ.
ನೀನ ಟಕಳೆ.
ಅವ್ ನಾನ ಟಕಳೆ ಬಿಡ್ತೇವೆ.
ಆ
ಅಲ್ಲ ಮೇಡಮ್ ಅವ್ರ, ನಿಮ್ಗೆ ಯಾಕೆ ಕೂದ್ಲ ಬೇಕಂತೀರಿ ನೀವು?
ಚಂದ ಕಾಣಾಕ.
ಪ್ರಪಂಚದಾಗ is smart ಬಾಯ್ ಅಂದ್ರೆ ನಾವು ಒಬ್ಬರಿ.
ಎಲ್ಲೋ
ಇಲ್ಲೋ ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಸ್ತೀರಿ?
ಮಕ್ಕಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಸ್ತೀನಿ.
ಆ
ಹಿಂಗಾಗಿ ನಾ ಬೆಳಿಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೊಕ್ಕನವ.
ಅವ್ಯಾಕ ಅಂಜ್ ಒಳಗೆ ಓಡ್ತಾನ್ರಿ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ.
ಹಾ ಬ ಬ ಬ ಬ
ನನಕಿನ ಕೆಟ್ಟ ಸುಡ್ತಾರೆ ಈ ಪುಣ್ಯಾತ್ಮ ಅಂದ. ನಾವು ಹೋಗುದ್ರ ಒಟ್ಟ ಹೊರಗೆ ಬರಲ್ಲ ಅವ.
ಹೋಗ ಹೋಗ
ಇವತ್ತು ನೋಡ್ರಿ ಬಂದ್ರೆ ಒಂದು ಸ್ವಲ್ಪ ಬಿಸಿಲಿತ್ತು.
ಹೋಗ, ನಮ್ಮ ಮಾವ ಬಂದ ಕಚ್ಚ ಬಿಚ್ಚಿ ತುಳ್ದಾಡ್ತಾನ, ಸುಮ್ಮ ಹೋಗ.
ಇಂಥ ಮಾವುಗಳು ಎಟ್ಟು ಮಂದಿ ಸಾಲ ಕಡೆ ಕೃಷ್ಣನ ಕುಡಿಸಿ ಕರ್ಕೊಂಡ್ ಬಂದಿನ ನಾ ಕಾರ್ನಾಗ.
ಓಯ್, ನಮ್ಮ ಮಾವ ಯಾರ ತಿಳ್ಕೊಂಡಿ?
ಯಾರೇ
ಬಾಹುಬಲಿ,
ನಿಮ್ಮ ಮಾವ?
ಬಾಹುಬಲಿ.
ಮತ್ತ ನಾ ಯಾರು ಗೊತ್ತಿಲ್ಲ ನಿಮ್ಗೆ?
ಯಾರು?
ಹಾ ಬಂದೆ. ನಂದ ಸ್ವಂತ ಮ್ಯೂಸಿಕ್ ಅದು ಜಿ ಟಬಾಕ್ ಡಮ್ ಡಮ್ ಅಂತ.
ಓಯ್, ನಮ್ಮ ವೀರ ಮದಕರಿ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿನ ಅವ. ಮೇಡಮ್ ಅವ್ರ, ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದು ಚುಚ್ಚಾನ ಕಡುಗ.
ಹಾ ಹಾ
ಆದ್ರ ನಾ ಹಂಗಲ್ಲ. ನಿಮ್ಮ ಮಾವ ಯಾವ್ದು ಬೇಕಾದ ಹೆಂಗಲ್ದ ಬರಲಿ, ಬರೋಬ್ಬರಿ ನಿಂದಿಸಿ ಡೈರೆಕ್ಟ್ ಮುಂದೆ ಕಡುಗ.
ಹಾ ಓಯ್, ನಮ್ಮ ಬಂದ್ರ ನಿನ್ ನೆತ್ಯಾಗ ಕಡಗ.
ಹಾ, ಅದು ಮಣದ ಹೋಗತ್ತದ.
ಅದ್ಯಾಕ ಮಣಿತೈತಿ?
ಮೊನ್ನೆಲ್ಲ ಡಾಂಬರ್ ಹಾಕ್ಸೀನಿ. ಮತ್ತೆ ಈ ರೋಡಿಗೆ ಡಾಂಬರ್ ಎದಕ್ಕೆ ಕಡಿಮೆ ಬರ್ತಂದ್ರೆ ನನ್ನ ಸಂಬಂಧ.
ನೇನಪ್ಪು ನಿಂದ್ರ ರೋಡ್ ಮಾಡ್ಲಪ್ಪ ಅವರು.
ಹಿಂಗೆ ಹಿಂಗೆ ಬಂದ್ವಲ್ಲ ನಾವು ನೋಡಿದ್ರಿ.
ಬರಾಕ ಬ್ಯಾಸರ ಆಗೈತಿ, ಹೋಗ್ ನನಗೆ.
ಅದಕ್ಕೆ ಡಾಂಬರ್ ಹಾಕಾಕತ್ತಿರು, ನನಗ ಕೊಡ್ರಿ, ನಾ ಹಾಕೊಂಬಂದಿನಿ.
ಏ, ಕಾಂಗ್ರೆಸ್ ಬತ್ತಂದ್ರ ಹಾಕ್ತಾರ, ಸುಮ್ಮಿರ್ ನೀ.
ಹ್ಞೂ, ಹಂಗೆ ಎಲ್ಲ ಮಾಡಕ್ ಬರ್ತ ಬಿಡ್ರಿ.
ಹೋಗ, ಸುಮ್ಮ ಹೋಗ. ನಮ್ಮ ಮಾವನ ಕರಿತೇನ, ಕರಿತ ನಮ್ಮ ಮಾವನ, ಸುಮ್ಮ ಹೋಗ.
ನಾ ಯಾಕೆ ಹೋಗ್ಲಿ, ನೀವು ಹೋಗ್ರಿ. ಏ, ಕರಿ ಕರಿ ಕರಿ.
ಮಾವ.
ಏನು ಮಾಡಕತ್ತೀರಿ ನೀವು?
ಏ, ನಮ್ಮ ಮಾವನ ಕರಕತ್ತೀನಿ, ನನಗ್ ಮುಟ್ಟಿದೆ.
ಅವೇನು ಟವರ್ ಮೇಲೆ ಕುಂತಾನ ನಾವು ಹಂಗ ಮಾಡಿ ಹೋಗ್ಲಿ ಬಿಡ್ರಿ ಮೇಡಮ್ ಅವ್ರ.
ಏಯ್, ಭಿಕ್ಷೆ ಬಿಡಕತ್ತೀನಿ ನಾನು.
ಈ ಊರು ಬಿಡ್ಬೇಕಂತ ಮಾಡಿದ್ದೆ, ನಿಮ್ಮನ್ನ ಯಾವ ನೋಡಿ ಅಂದ್ಮೇಲೆ ನಿಮ್ಮನ್ನ ಮದುವೆ ಆಗ್ಬೇಕಂತ ಡಿಸಿಷನ್ ತೊಗೊಂಬಿಟ್ಟಿದ್ದು ನಾನು.
ಆ.
ಇನ್ನೊಂದ್ಸಲ ಏನ್ರ ಸಿಗ್ಬೇಕು, ಬನ್ನಿ ಮಾಮ, ಸ್ಪೀಡಾಗಿ ನಾವಿಬ್ಬರ ಚಕ್ಕಂದ ಆಡೋಣ ಅಂತ ಅನ್ಸ್ಕೊಲಿಲ್ಲ.
ಅಯ್ಯಯ್ಯ, ನಿನ್ನ ಕಡೆಯಿಂದ ಆ ಮಾಡುವಲ್ಲೇ ಮಾಡುವಲ್ಲೇ ನಾನು ಏನು ಮಾಡ್ತೀವೋ.
<laughs> ಏನಿಲ್ಲ, ಈ ಸಲ ಓಪನಿಂಗ್ ಆಗ್ಬೇಕಾಗಿತ್ತು, ಬಿಡುದಿಲ್ಲ.
ಹೋಗ, ಸುಮ್ಮ ಹೋಗ.
ಅನಿಸುವಲಿಲ್ಲ, ಯಾವಾಗ ಹೇಳ್ತ ನಾನು.
ಹೋಗ.
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡ್ತನ, ಬುರ್ಗ ಎಬಿಸಿ ಬಿಡ್ತನ ಕಬ್ಬಿನ ಬಡದಾಗ.
ಹೌದ.
ಮಾಮ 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 ಮಾಮ,
ಮಾವ, ನನ್ನ ಯಾಕೆ ಮುಟ್ಟಿದಿ?
ನೀವು ಅಲ್ಲಿ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ. ನಂದು 6 ತಿಂಗಳು ಫುಲ್ ರೀಚಾರ್ಜ್ ಆದ್ ನೀ. ನನಗಿನ್ನ 6 ತಿಂಗಳು ಯಾವ ಹೆಣ್ಮಕ್ಳು ಬೇಕಾಗಿಲ್ಲ ಇಂದ.
ಸುಮ್ಮ ಹೋಗ, ಏ ಹೋಗ.
ಹಾಂ, ಬರ್ರಿ ಮಾಮ, ನಮಸ್ಕಾರ. ಹೊಯ್ಕೋತ.
ಮಾವ. ಟಕ್ಕಳೆಯ ಹಳೆ ಟಕ್ಕಳೆಯ ತಲ್ಯಾಗ ಒಂದು ಕೂದ್ಲಿಲ್ಲ ಅನ್ನೋ ಹುಡುಗಿಯರ್ ಬೇಕಾ ನಿನಗಂತೀನಿ. ಹೋಗ ಹೋಗ, ನಾನು ನೋಡ್ತೀನಿ ಹೋಗ.